ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ, ಪುಟ್ಟ ಗುಡಿಸಲಲ್ಲಿ ನಿನ್ನ ಪಟ್ಟದರಸಿ ಮಾಡುವೆ, ಬಡವನಾದರೇನು ಪ್ರಿಯೆ, ಕೈ ತುತ್ತು ತಿನಿಸುವೆ.
ಅಲ್ಲಲ್ಲ, ನಮ್ಮ ಬೋರ ಏನ ಈಟ್ ಮಟ್ಕ ಸಾಂಗ್ ಹಿಡ್ಕೊಂಡು ಕುಂತ್ ಬಿಟ್ಟಿದ್ಯಲ್ಲಯ್ಯ. ಆದ್ರೂ ಭಾಳ ಹಾಡು ಹೇಳ್ತಿ ಬಿಡಯ್ಯ. ಲೋ ಲೋ ಪಾಪ ಸುಂದರ, ಬಾಲ ಕುತ್ಕಬಲ ಇಲ್ಲಿ ಬಾರಲ್ಲ. ಎದಕ್ಲೆ ಎಲಕ್ಲೆ ಹೋಯ್ತಿದ್ಯಾ? ಹಿಂಗ ಹೋಗ್ತಿದ್ಯಲ್ಲ ಬರ್ಬರ್ ಬರ್ನ.
ಏ, ನಮ್ಮವ್ವ ಹೇಳಾಳ ಬೆಳೆ ತಕ್ಕಮ್ಮ ಅಂತೇಳಿ, ಅದಕ್ಕ ಬೊಕ್ನದಾಗ ರೊಕ್ಕ ಇಟ್ಕೊಂಡು ಹೋಗಕತ್ತಾನಿ. 100 ರೂಪಾಯಿ ಕೊಟ್ಟಾಳ, 50 ರೂಪಾಯಿಗೆ ಬೆಳೆ ತಕ್ಕ, 50 ರೂಪಾಯಿ ರೊಕ್ಕ ಇಸ್ಕಮ್ಮ ಅಂತೇಳಿ, ಅದಕ್ಕ ಹೋಗ್ತಾನಿ. ಯಾರ್ ನೀವು? ಯಾರ್ ನೀವು? ಎದಕ್ ಹೋಗ್ತೀರಿ ನನ್ನ? ಯಾರ್ ನೀವು? ಫಸ್ಟ್ ಹೇಳ್ರಿ, ಬತ್ತೀನಿ ಆಮ್ಯಾಕ. ಯಾರ್ ನೀವು?
ಏ ಸುಂದರ, ನಾನು ಇಲ್ಲಿ ಇಲ್ಲಿ ಕೂತೀನಲ್ಲ ಸೀರೆ ಉಟ್ಕೊಂಡು, ಅದು ನಿಮ್ಮ ಅಜ್ಜಿ. ಅಲ್ಲಿ ಪಕ್ಕ ನನ್ನ ಪಕ್ಕ ಕುಂತಾನಲ್ಲ ಮ್ಯಾಗ, ಅವ್ನು ನಿಮ್ಮ ತಾತ ಕಣಲ್ಲ. ಅಜ್ಜಿ ತಾತ ಅನ್ಬೇಕು ನಮ್ಮನ್ನ. ಬೋರಜ್ಜ ಬೋರಮ್ಮ ಅನ್ಬೇಕು, ಬೋರಮ್ಮ ತಾತ ಅಜ್ಜಿ ಅನ್ಬೇಕು. ನಾವಿಬ್ರು ಅಜ್ಜಿ ತಾತಕಲ್ಲ.
ಅಯ್ಯ, ಅಜ್ಜಿ ತಾತನ? ನಮ್ಮವ್ವ ಹೇಳ್ತಿರ್ತಾಳ ಕತೆ, ಅಜ್ಜಿ ತಾತನ ಕತೆ ಎಲ್ಲಾನು ಹೇಳ್ಕೊಡ್ತಾಳ. ಅಜ್ಜಿ ತಾತ ಹಂಗಿರ್ತಾರ, ಹಿಂಗಿರ್ತಾರ, ಹಂಗ್ ನೋಡ್ಕಂತಾರ, ಹಿಂಗ್ ನೋಡ್ಕಂತಾರ, ದೂರ ಇರ್ತಾರ, ಚೆನ್ನಾಗ್ ನೋಡ್ಕಂತಾರ, 1 ರೂಪಾಯಿ ಕೊಡ್ತಾರ, 2 ರೂಪಾಯಿ ಕೊಡ್ತಾರ ಅಂತಂತು. 2 ರೂಪಾಯಿ ಕೊಡು, 2 ರೂಪಾಯಿ ಕೊಡು, ನಂಗೆ ತಿಂಡಿ ತಕಂತೀನಿ.
ಏ, ನಿಂಗೆ 5 2 ರೂಪಾಯಿ 10 ರೂಪಾಯಿ ಕೊಡ್ತೀನಿ ಬಾ, ಕುತ್ಕ ಕುತ್ಕ ಇಲ್ಲಿ ಕುತ್ಕೊಂಡು ಮಾತಾಡುವ ಬಾ. ನಂಗೂ ಬೇಜಾರಾಗ್ತಿತ್ತು. ನಾನು ನಮ್ಮ ಅಯ್ಯಪ್ಪನ ಇಬ್ಬರೇ ಕುಂತಿದ್ದೋ. ಈಗ ಲಕ್ಷ್ಮಿ ಅತ್ತನೂ ಗೊತ್ತಿಲ್ಲ ಭಾಳ. ನಿಮ್ಗೆ ಲಕ್ಷ್ಮಿ ಅತ್ತೆ ಗೊತ್ತಿಲ್ಲ ಅಲ್ಲ? ಲಕ್ಷ್ಮಿ ಅತ್ತೆ, ಲಕ್ಷ್ಮಿ ಅತ್ತೆ ಅಲ್ಲ, ಇವರು ಪುರ್ಸಿ ಅವರೆಲ್ಲ ಅತ್ತೆ ಅಂತಾರೆ ಲಕ್ಷ್ಮಿ ಅತ್ತೆ. ಆಕಿ ನಿನಗೂ ಅತ್ತೆನೆ. ಆಕಿ ಮಕ್ಳನ್ನ ಮದುವೆ ಮಾಡ್ಬಿಟ್ಟಾಳ, ಅದಕ್ಕೆ ಈಗ ಆಕಿನೂ ಭಾಳ ಬರ್ತಿಲ್ಲ. ಅದಕ್ಕೆ ಬಾ ಕುತ್ಕ.
ಅಯ್ಯ, 10 ರೂಪಾಯಿ ಕೊಡ್ತೀಯ? 10 ರೂಪಾಯಿಕ 20 ಚಾಕ್ಲೇಟ್ ಬರ್ತಾವ. 20 ಚಾಕ್ಲೇಟ್ ತಕಂತೀನಿ. ನಮ್ಮ ಅವ್ವ ಹೊಡಿತಾಳ ಚಾಕ್ಲೇಟ್ ತಿಂತೀಯ ಅಂತೇಳಿ. ಆದ್ರೂ ನಂಗೆ ಚಾಕ್ಲೇಟೇ ಇಷ್ಟ.
ನೋಡೆ, ಬೋರಯ್ಯ ಬೋರಮ್ಮನ ಮಗ ಬಂದಿರಂಗ ಅವನ ಆ ಕಡೆ ತಿರ್ಗವನ, ಕಾಣಿಸ್ತಾನೆ ಇಲ್ಲ ಯಾರು ಅಂತೇಳಿ. ಇರು ಇರು, ಹೋಗಿ ಬೋರಯ್ಯಂಗು ಬೋರಮ್ಮಂಗು ಅವ್ರ ಮಗಂಗೆಲ್ ಪಿಟ್ಟಿಂಗ್ ಇರ್ಸುಮ, ಸರಿಯಾಗಿ ಬಿಡಿತಾನೆ ಅಲ್ಲ.
ಹ್ಞೂ ಕಣೆ, ಬೋರೇ ಬೋರಮ್ಮ ಅಂದ್ರೆ ನಂಗೂ ಹಿಡಿಯಕ್ಕಿಲ್ಲ. ಹ್ಞೂ, ಈಗ ಬೆಂಕಿಲತ್ತನ ಕಳ್ಸಿರೋದು ಇವ್ರಿಗೆ ಅಂದ್ಬಿಟ್ಟು ನಮ್ಮವ್ವ ಆಗಾಗ ಹೇಳ್ತಿರ್ತಾಳೆ, ಇವ್ರ ಮನೆಯಾಗ ಅಂತ ಇದ್ದಿದ್ದು ಬಾಡಿಗೆಗೆ ಹಾಕಿ. ಹಂಗಾಗಿ ನನಗೆ ಗೊತ್ತೈತಿ, ಇವರೇ ಏನೋ ಪಿತ್ರೆ ಮಾಡಿ ನಮ್ಮ ಅಪ್ಪಂಗ ಈ ಥರ ಮಾಡಾರ. ಸಡ್ಡು ಕರ್ಕೊಂಡು ಹೋಗ್ತಾಳಂತೆ ಕಣೆ ನಮ್ಮನ್ನ. ಹಾಂ, ಸಡ್ಡು ಕರ್ಕೊಂಡು ಹೋಗ್ತೀನಿ, ಸಡ್ಡಲ್ಲಿರ್ರಿ ಹಂಗ ಹಿಂಗ ಅಂತಾಳೆ. ನನ್ನ ತಮ್ಮನ ಹೆಂಗೈತ್ ನೋಡ ಈಕೀಗ.
ಏ, ಸಡ್ಗೆ ಕರ್ಕೊಂಡು ಹೋಗ್ತಾವಂತ ನೀನಂತೂ ಒಪ್ಕೊಂಬೇಡ ಕಣೆ. ನೀನ್ ಯಾವ್ದೇ ಕಾರಣಕ್ಕೂ ಒಪ್ಪಡ. ಒಪ್ಪುದ್ರ ನಿನ್ನ ಮಾಡ್ಬಿಡ್ತಾರ. ಯಾವ್ದೇ ಕಾರಣಕ್ಕೂ ಒಪ್ಪಾರ್ದು, ಒಪ್ಪಕ್ಕ ಸುಮ್ನೆ ಬಿಡ್ಬಾರ್ದು. ಓ, ಆಕಿನ ಮೊದ್ಲು ಬಂದಿರೋದು, ನೀವು ಮೊದ್ಲಿರೋದು. ನೀವು ಮಕ್ಳು, ನಿಮ್ಗೆ ಅಧಿಕಾರ ಐತಿ ಕಣೆ, ಅದಂಗ್ ಬಿಟ್ಕೊಟ್ಬಿಡ್ತೀಯ ಮನೆಯ? ಹೋಗಿ ಹೋಗಿಯೇ ನಿಮ್ನ ಚಿಕ್ಕವ ಅನ್ಸ್ಕೊಂಡೊಳಗ.
ಏ, ಅವಳೆ ಯಾವ ಸೀಮೆ ಚಿಕ್ಕವ? ಸುಮ್ಮನೆ ಕುಂದ್ರು. ಚಿಕ್ಕವ ಪಕ್ಕವ ಅಂದಿ ಅಂದ್ರೆ ನಿನ್ಗೆ ತೊದ್ಬಿಡ್ತೀನಿ. ಫಸ್ಟು ಅವ್ರ ಮಗ ಬಂದಿರೋಂಗ ಅವನ ಯಾರೋ ಕೇಳಿ ಪಿಟ್ಟಿಂಗ್ ಇಡಮ್ಮ ಬಾ. ಹಾಂ, ಸರಿಯಾಗಿ ಉಗಿಬೇಕು ಅವ್ರಿಗೆ, ಹಂಗೆ ಮಾಡಮ್ಮ. ಅವ್ರ ಮಗ ಆಗಿದ್ರೆ ಸರಿಯಾಗಿ ಬಡಿತಾನ, ಬುಡ್ಗಿಡಕ್ಕಿಲ್ಲ ಬೋರೇ ಬೋರಮ್ಮಂಗ. ಅವ್ರ ಮಗನೇ ಎನ್ಸುತ್ತ ಬೆಂಗಳೂರಿಂದ ಬಂದಿರಂಗ ಅವನ ಹಿಂಗ ಬಟ್ಟೆ ಹಾಕೊಂಡವನ ಅಂದ್ರೆ ಬೆಂಗಳೂರಿಂದ ಬಂದಿರಂಗ ಅವನ ಯಾರು ಕೇಳಮ್ಮ ನಡಿ.
ಏನ್ ಬೋರಯ್ಯ, ಏನ್ ಬೋರಮ್ಮ, ನಿನ್ ಮಗ ಬಂದಿರಂಗವನ? ಹಾ, ಈ ಕಡೆ ತಿರ್ಗೋನು, ನಮಗ್ ಕಾಣ್ತಾನೆ ಇಲ್ಲ. ಹೆಂಗವನ ನಾವು ನೋಡ್ತಿ. ಹಾ, ಹೆಂಗ ಹಂಗು ಹಿಂಗು ಅವನು ಮದ್ವೆಗ ಮಗ ಒಪ್ಕೊಂಬಂದ್ಬಿಟ್ಟವನಲ್ಲ, ನಾಚಿಕಿಲ್ಲ ಥು, ನಿಮ್ದು ಒಂದ್ ಜನ್ಮಗಳ.
ಯಾರಂಗೆ ಯಾರಂಗೆ ಅದು? ಬಡ್ದಾಕ್ಬಿಡ್ತೀನಿ ಹೇಳು, ಹಂಗ್ ಬೈತಾವಳ ಯಾರದು?
ಸುಮ್ಮನೆ ಕುಂತ್ಕ, ಅವ್ರು ಇನ್ನೂ ಏನೇನು ಮಾತಾಡ್ತಾರ ಕೇಳಿಸ್ಕ, ಆಮ್ಯಾಗ ಮಾತಾಡುವಂತ. ಈಗಲೇ ಮಾತಾಡಕೋಬೇಡ, ಸುಮ್ಮನಿರು. ಅವ್ರು ಏನೇನು ಮಾತಾಡ್ತಾರ, ನೀನು ಯಾರು ಅಂತ ತಿಳಿದಂಗೆ ಆಡ್ತಾವ್ರ, ಆಡ್ಲಿ. ಅದೇನು ಮಾತಾಡ್ತಾರ, ನನ್ನ ಮಕ್ಳು ಬಂದಾಗ ಏನು ಪಿಟ್ಟಿಂಗ್ ಇಡ್ಬೇಕು ಅನ್ಕೊಂಡವ್ರ, ನಮ್ಗೂ ಹಿಂಗೆ ಕೇಳಿಸ್ತಾವ, ಸುಮ್ಕಿರು. ಏ ಏನ್ರಮ್ಮ ಮಾತಾಡೋದು ನೀವು? ಓ ನನ್ನ ಮಗ ಬಂದವನೇ ಅನ್ಬಿಟ್ಟು ಏನು ಮಾತಾಡೋದು? ಹಿಂದೆ ತಿರ್ಕೊಂಡವನ ಕಾಣಿಸ್ತಿಲ್ಲ ಅನ್ಬಿಟ್ಟು ಏನು ನಿಮ್ಮ ಇಷ್ಟ ಬಂದಂಗೆ ಬೈದ್ಬಿಡ್ತೀರೇನು? ಏನೋ ಬೈತಿರೋದು ನೀವು ಮೂರು ಜನ ಸೇರ್ಕೊಂಡು? ಓಹೋ, ಅಲ್ದರ್ವೆ ಸಿಂಚನ ನಿಂದು ಭಾಳ ಆಗ್ಬಿಟ್ಟೈತಿ, ಈ ರೀತನ ಭಾಳ ಮಾಡ್ತೀಯ ಕಣೆ. ಈಟೊಂದು ಬುದ್ಧಿ ಒಳ್ಳೇದಲ್ಲ, ಕಪಾಲ್ ಗುಯಿಸ್ಕೊಂಬಿಡ್ತೀನಿ ನೋಡು.
ಇದ್ದದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಕ್ ಹೋದ್ರು ಅನ್ನೋ ಥರ ಯಾಕೆ ಮಾತಾಡ್ತೀನಿ ನಮ್ಮ ಎದುರುಗ? ನೀನ್ ಮಾಡ್ತಿರೋದು ಅಂತ ಅನಾಚಾರ ಕೆಲಸ ಐತಿ, ಅದಕ್ಕೆ ಹೇಳ್ತೀವಿ. ಆ ನಿನ್ ಮಗ ಬಂದವನ ಅಂದ್ಬಿಟ್ಟು ಕೂರಿಸ್ಕೊಂಡು ಅಯ್ಯೋ ಇವನ್ಗಾರ ಬುದ್ಧಿ ಬೇಡ ಏನ, ವಯಸ್ಸಾದ್ಮ್ಯಾಗ ಹಿಂಗ್ ಮದ್ವೆ ಆಗೋರು ಹೆಂಗಿರ್ಬೇಕು ಬಿಡ್ಬೇಕು ಅನ್ಕೊಂಡು. ಬೋರಮ್ಮ ನಿಂಗ ತಾನೆ ಗಂಡು ಹುಡುಗರು ಬಾಳ ಇರೋದು ಇಂಥ ಬಟ್ಟೆ ಹಾಕೊಳ್ಳೋದು. ನಾವು ನೋಡಿವಿ ಕಣ, ಆ ಜವರಣ ಹಾಕಂತಾನಲ್ಲ, ಇದೇನು ಈ ತರ ಬಟ್ಟೆ ಹಾಕೊಂಡು ಆ ಅವ್ವ ಮದ್ವೆ ಆಗಿರೋದಕ್ಕೆ ಈ ತರ ಕುಸ್ ಕುಸಿ ಆಗವನ? ಅಯ್ಯೋ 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 ನಮ್ಮವ್ವ ತಾಯಿ.
ಹೌದು ಕಣೆ, ಆ ಬೆಂಕಿಲತ್ತನ್ ಕಳ್ಸಿರೋದು ಇವ್ರಿ ಅಂತೆ. ಹಾ, ಜವರಯ್ಯ ಜವರಮ್ಮನಿಯೇ, ಬೋರಯ್ಯ ಬೋರಮ್ಮನಿಯೇ. ಏನಕ್ಕಂದ್ರ ನಮ್ಮಮ್ಮ ಇದು ಬೆಂಕಿಲತ ಇವ್ರ ಮನೆಗೆ ಬಾಡಿಗೆಗಿದ್ದಿದ್ದು, ಅದಕ್ಕೆ ನಮ್ಮ ಅಪ್ಪಂಗೆ ಹೇಳಿ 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 ಬೆಂಕಿಲತನ್ನ ನಮ್ಮ ಮಟ್ಟಿಗೆ ಕಳ್ಸಿರೋದು ಇವ್ರಿಗೆ, ಇನ್ಯಾರು ಕಳ್ಸಿಲ್ಲ, ನನಗೆ ಗೊತ್ತೈತಿ. ನಮ್ಮ ಅವ್ವ ಹೇಳ್ತಿರ್ತಾಳೆ, ಹಗಲೆಲ್ಲ ಉಗಿತಿರ್ತಾಳೆ, ಆ ಬೋರಯ್ಯ ಬೋರ ಮುಂದೆ ಕೆಲಸ, ಬೋರೆಯ ಬೋರ ಮುಂದೆ ಕೆಲಸ, ಇನ್ಯಾರು ಮಾಡಿರಕ್ಕಿಲ್ಲ ಅಂತೇಳಿ. ಇವರು ಭಾಳ ದಿಮಾಕ್ ಮಾಡ್ತಾರೆ ಕಣೆ. ಏ ಒಬ್ರು ಮನೆ ಹಾಳು ಮಾಡಕ್ಕೆ ಕಳ್ಸಕ್ಕೆ ನಂಗೇನು ಹುಚ್ಚಿಡ್ದೈತೇನ? ಹಾಂ, ನಾವು ನೋಡ್ತಾನೆ ಇರ್ತೀವಿ, ಏನ ಮಾತಾಡೋದು ನೀನು? ಹಾಂ, ನನ್ನ ಮಗ ಬಂದವನ ಅನ್ಬಿಟ್ಟು ಅವನ ಎದುರುಗ ಏನು ನಮ್ಮನ್ನ ಕೀಳ್ತಾನ ಒಕ್ಕಂಡ್ಲಿ ಅನ್ಬಿಟ್ಟು ಮಾತಾಡ್ತಿ? ಓಯ್ ಹಿಡ್ಕೊಂಡು ಅದೇನಿ ಅಂದ್ರೆ ಕೇಳಕ್ಕ ಬಿತ್ತು ಬಿಡ್ಬೇಕು. ಬಂದ್ಬಿಟ್ಲಿ ನೀ ಮಾತಾಡಕ.
ಏಯ್ ಮುತ್ಕಿ, ಸುಮ್ನೆ ಇದ್ಬಿಟ್ರೆ ಚಂದ ಇರ್ತಾವ. ಒಂದ್ ಗಿಂದಿ ಅಂದ್ರೆ ನಮ್ಮ ಅಕ್ಕಂಗ, ಓ ನಮ್ಮ ಅಕ್ಕಂಗ ನಾನಾ ಕಾವ್ಲು, ಸುಮ್ನೆ ಬಿಡಕ್ಕಿಲ್ಲ ನೀನ. ನಮ್ಮ ಅಕ್ಕಂಗ ಏನ್ ಅನ್ನೋದು ನೀನು, ಏನ್ ಅನ್ನೋದು?
ಎಲ್ಲ ಬೋಡ ಇದೆ ನನ್ನ ಮುದ್ಕಿ ಏನೋ ಮಟ್ಟ ಬಂದಿ ಏನ ನೀನು? ಜಯಮ್ಮನ ಮಗ ಈ ಟುದ ಓಡಾಡ್ಕೊಂಡು ನನ್ನ ಮುಂದೆ ಅಜಯ್ ಚಡ್ಡಿ ಇಕ್ಕೊಂತ ನನ್ನ ಮುಂದಕ್ಕೆ ಬತ್ತಿದ್ ಬಾಳಿ ಮಗ ನೀನು. ಇವತ್ತು ನನಗೆ ಮುಚ್ಕೊಂಡು ಕುಂದ್ರು ಅನ್ನೋ ಮಟ್ಟ ಬಂದಿ ಏನ? ಬಾರ್ಲೈಲಿ ಬಾರ್ಲೈಲಿ ಮುಂದಕ್ಕೆ ಮುಚ್ಕೊಳ್ಳೋದು ಹೆಂಗ ತೋರಿಸ್ತೀನಿ. ಅಯ್ಯೋ ಸೋಳ ಮಗನ ಬಾಯ್ಲಿ ಮುಂದಕ್ಕೆ.
ಓಯ್ ಓಯ್, ಬೈದ್ರ ಪರಿಣಾಮ ನೆಟ್ಕಿರಕಿಲ್ಲ ನೋಡು, ಪರಿಣಾಮ ನೆಟ್ಕಿರಕಿಲ್ಲ. ಏನ್ ಮಾಡ್ತೀನಿ ಅಂತನೂ ಗೊತ್ತಾಗಕ್ಕಿಲ್ಲ. ಓ ಜನಾರ್ದನ ಜನಾರ್ದನ, ಇವನು ರೆಡ್ಡಿ ಮಗ ಜನಾರ್ದನ. ಸುಮ್ಕಿದ್ಬಿಟ್ರೆ ಚಂದ ಇರ್ತಾವ, ಮಾತಾಡಬಾರ್ದು ನನ್ನ ಹತ್ರ ನೀನು ಮುತ್ಕಿ ಮುತ್ಕ. ಓಹೋ, ಆಫ್ ಮಾಡ್ರು ಮಾಡ್ಬಿಡ್ತೀನಿ.
ನಡಿಯಪ್ಪ ಎದ್ದು, ನೀನು ಆ ಕಡೆ ನಿಂತ್ಕೊ, ನಾನು ಈ ಕಡೆ ನಿಂತ್ಕೊತೀನಿ. ನನ್ನ ಮಗನ ಮೂರು ಜನಕ್ಕೆ ಬರ್ಸ್ತಾನ ನೋಡ್ಲಿ, ನನ್ನ ಮಗ ಹೆಂಗವನೇ ಏನು ಎತ್ತ ಅಂತೇಳಿ. ಹೋಗ್ ಹೋಗು ಹೋಗಿ ಹಿಡ್ಕೋಗ ಅವ್ರನ್ನ, ಆ ಕಡೆಯಿಂದ ಹಿಡ್ಕೊ, ಈ ಕಡೆಯಿಂದ ಹಿಡ್ಕೊ. ಹಾಂ, ಏನ ಮಾತಾಡೋದು ಇವರು, ಹಿಡ್ಕೋಗು.
ಬಾರೆ ಬಾರೆ ಐತಿ ಬಾರೆ, ಇವ್ರಗ ಬಾಯರೇ ಐತಿ. ದಿಮಾಕ್ ದಿಮಾಕಲ್ಲಿ ಆಡ್ತಾರೆ ಏನ ಈಟುದಿಲ್ಲ, ಏನ್ ಮಾತಾಡ್ತಾವ? ಈ ಪಾರ್ವತಕ್ಕನ ಮಗಳು ಬಾರಿ ಬುದ್ಧಿ ಕಲ್ತವಳ ಅನ್ಕಂಡೆ, ಈಕೆ ಅಂತೂ ಇನ್ನೂ ಮೊದ್ಲಾಗೆ ಇಲ್ಲ. ಹಾ, ಯಾರು ಹಿರಿಯವರು ಕಿರಿಯವರು ಅಂತ ಹೇಳಿ ಮರ್ಯಾದೆ ಕೊಡ್ದಂಗ ತನ್ನಿಷ್ಟ ಬಂದಂಗ ಮಾತಾಡ್ತಾಳೆ ಏನ? ಇರು ಐತಿ.
ಏ ಅಷ್ಟು ಧೈರ್ಯವಿರಾಕಿ ನಿನ್ ಮಗನ್ ಮಕ ತೋರ್ಸೋನು, ಎದ್ರಕಂದು ಎಲ್ಲ ಅವಮಾನ ಆಗುತ್ತೆ ಅನ್ಬಿಟ್ಟು ಆ ಕಡೆ ತಿರ್ಕೊಂಡ್ ಕೂತವನಲ್ಲ, ತೋರ್ಸೋನು ಮಕನ, ಆಮ್ಯಾಗ ಮಾತಾಡಿದ್ರ ಆಯ್ತು, ತೋರ್ಸೋನು.
ಇರೇ, ನನ್ನ ಮಗ ಮೊಕ ತೋರಿಸ್ತಾನ, ಮಗ ಅಲ್ಲ ಮೊಮ್ಮಗ ತೋರಿಸ್ತಾನೆ ಇರು. ನಾನು ಮೊಮ್ಮಗ ಅಂತನ ಕರ್ದೀನಿ ಅವನ್ನ, ಅವ್ರ ಅಜ್ಜಿಗೆ ಅವಮಾನ ಆದ್ರೆ ಬಿಡ್ತಾನೇನ ನೋಡೋರಂತ ಇರ್ರಿ, ಬತ್ತಾನಿರ್ರಿ ಒಂಚೂರು. ಏ ಏ ಏ ಮುತ್ಕಿ ದಂಡ್ಗೆ ಹಿಡ್ದಿರಲಿಲ್ಲ, ದಾಳ್ಗೆ ಎದ್ರಲಿಲ್ಲ, ಈ ಕಲ್ಗಂಟೆ ದಾಸೆ ಹೆಂಗೆ ಎದಿರ್ತೀನಿ ನನಂಗ? ಈ ಮುತ್ಕಿಗೆ ಈ ಮುತ್ ಇವ್ ನಿನ್ನ ಮೊಮ್ಮಗಂಗೆ ಎದ್ರಕಂತೀವೇನ? ಕರ್ಸೋದು ಯಾವ ಮೊಮ್ಮಗ ಬರ್ತಾನ, ಮೊಮ್ಮಗನ್ ಸಾಕಿನಿ ಮೊಮ್ಮಗನ್ ಸಾಕಿನಿ ಅಂತೆಲ್ಲ ತೋರ್ಸೋದು ಯಾವ ಮೊಮ್ಮಗ ಬರ್ತಾನ ನಾನು ನೋಡ್ತೀನಿ.
ಅಯ್ಯಯ್ಯೋ, ಈಟೊತ್ತು ಇವಮ್ಮ ಹೇಳಿದ್ದು ಸುಂದ್ರನ್ನ. ಅಯ್ಯೋ ಮಾರೈತಿ, ಸುಂದ್ರ ನಿನ್ನ ಮೊಮ್ಮಗನ? ನಮಗೆ ಗೊತ್ತಾಯ್ತಿಲ್ಲಲ್ಲಪ್ಪ. ಹೋಗಿ ಬಂದು ಹೋಗಿ ಬಂದು ಇವನ್ ಕೈಗ ತಗ್ಲಾಕಂತೀವಲ್ಲಪ್ಪ ಸುಂದ್ರನ. ಇದ್ಯಾಕ್ರೆ ಬಾಯ್ನ ಅನ್ಕೊಂಬಿಟ್ಕೊಂಡಿರ? ಮಾತಾಡ್ರೆ. ಏ ಜನಾರ್ದನ ರೆಡ್ಡಿ ಮಗ ಜನಾರ್ದನ, ಮಾತಾಡು, ನೀನು ಮಾತಾಡು ಮೊದಲು. ಅದೇನು ಮಾತಾಡ್ತಿ ಮಾತಾಡ. ನನ್ನ ಮಗನ ಎದುರುಗ, ನನ್ನ ಮೊಮ್ಮಗನ ಎದುರುಗ ಮಾತಾಡು. ಅದೇನು ಮಾತಾಡ್ತಿರಲ್ಲ ಈಟೊತ್ತವ?
ಓಯ್ ಓಯ್, ನೀವೇನಾ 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 ನಮ್ಮ ಅಜ್ಜಿನ ಬೈದಿತ್ತು? ಮೊನ್ನೆ ಮೊನ್ನೆ ಹೊಡೀರಿ ಅಂದ್ಬಿಟ್ಟು ಎದ್ಬಿಟ್ರಿ ಎಲ್ಲ. ಬರ್ರಿ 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 ಬರ್ರಿ, ನಿನ್ಗೆ ಐತಿ, ಬರ್ರಿ ಮುಂದಕ್ಕ, ನಿಮ್ಗೆ ಹೊಡ್ದ ಇಕ್ತೀನಿ, ಬರ್ರಿ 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 ಬರ್ರಿ. ಅಯ್ಯಯ್ಯೋ, ನನ್ನ ಕಪಾಲ್ ಮಾಡ್ದು ಓದಿಸ್ಬಿಟ್ಟಲ್ಲಪ್ಪ ಇವನು. ಇವು ಕೆನ್ನೆ ನೋಯ್ತೈತೆ. ಅಯ್ಯಯ್ಯೋ, ಇವನಂತ ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ. ಯಕ್ಕ, ಹೊಡಿತವನೆ ಕಡೆ, ನಿಲ್ಸಿಸೆ ನಿಲ್ಸಿಸೆ ಯಕ್ಕ. ಯಪ್ಪ ಕೆನ್ನೆ, ಯಪ್ಪ ಕೆನ್ನೆ, ಯಪ್ಪ ಕೆನ್ನೆ ಕೆನ್ನೆ ಕೆನ್ನೆ.
ಯವ್ವ ಯವ್ವ ಯವ್ವ, ನೀನೇನು ಕಪಾಲ್ಗೆ ಹೆಣ್ಮಕ್ಳು ಅನ್ನೋದು ನೋಡ್ದೆ ಹಿಂಗ್ ಹೊಡಿತೆ? ಬಿಡು ಬಿಡು ಸುಂದ್ರ, ಬಿಡು, ಎದು ಕೊಡ್ದೆ ಬಿಡು.
ನಮ್ಮ ಅಜ್ಜಿಗ ಬೈತೀರಾ? ನಮ್ಮ ಅಜ್ಜಿಗ ಬೈತೀರಾ ನೀವು? ನಮ್ಮ ಅಜ್ಜಿಗ ಬೈತೀರೇನಾ? ಓಹೋ, ನೀವು ನಮ್ಮ ಅಜ್ಜಿಗೆ ಬೈತೀರೇನಾ? ನಡ ನಡ ಬೀಚಾಕ್ಬಿಡ್ತೀನಿ ನಿಮ್ಗೆ. ಓ, ಬೈದ್ಗಿದ್ದೀರಂದ್ರ. ಓಹೋ, ನಮ್ಮ ಅಜ್ಜಿಗೂ ನಮ್ಮ ತಾತಂಗೂ ಬೈತೀರೇನ್ರೇ ಬೈತೀರೇನ್ರೇ? ಏನು ಮಾತಾಡಿದ್ದು ಏನು ಮಾತಾಡಿದ್ದು? ದೊಡ್ಡವ್ರು ಚಿಕ್ಕೋರು ಅಂದಂಗ ಮರ್ಯಾದೆ ಕೊಡ್ದಂಗೆ ಮಾತಾಡ್ತೀರಿ. ನಮ್ಮ ಅವ್ವ ಅಂತಿರ್ತಾಳ, ಎರಡು ಕೆನ್ನ ಬಡಿಬೇಕಂತಳ, ಆ ಕೆನಗೂ ಬಡಿತೀನಿ ನೋಡಿ ಈಗ.
ಅಯ್ಯಯ್ಯೋ, ಎಲ್ಲಾರಿಗೂ ಹೋಲ್ಸೇಲ ಹೊಡ್ಕೊಂಬತ್ತ, ನನ್ಗೂ ಹೊಡಿತಾನೆ. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾನೆ.
ಎಲ್ಲಿಗೆ ಹೊಡೈತಿ, ಎಲ್ಲಿ ಹೊಡೈತಿ, ಎಲ್ಲಿ ಬಿಟ್ಬಿಟ್ಲಿ ನೀನು? ಹಾಂ, ಈಟೊತ್ತು ಅವ್ರ ಜೊತೆ ಸೇರ್ಕೊಂಡು ನೀನು ಜಗಳ ಮಾಡ್ದೆ ತಾನೆ? ನಿಂತ್ಕ, ಅವ್ನ ಕೈಯಾಗ ನೀನು ಆಡ್ ಬಡ್ಸ್ಕೊಂಡು ಹೋಗು. ಓಹೋ ಹೋ, ಬಡ್ಸ್ಕೊಳ್ದಂಗ ಬಿಡ್ದಂಗ ಹೋಗಕ್ಕ ಬಿಟ್ಬಿಡಕ್ಕೆ ಎತ್ತಲ ಮಾಡಿ. ಬಡ್ಸ್ಕ ಬಡ್ಸ್ಕೊಂಡು ಬುದ್ಧಿ ಕಲಿತಿ, ಬಡ್ಸ್ಕ. ಅದೆಷ್ಟು ದಿನ ಬಡ್ಸ್ಕ ಬುದ್ಧಿ ಕಲ್ತಂಗಿರ್ತೀನಿ ನಾನು ನೋಡ್ತೀನಿ. ಬಡ್ಸ್ಕೊಂಡ ಬಡ್ಸ್ಕಂತಿ ಕುಂದ್ರು.
ಅಜ್ಜಿ ಅಜ್ಜಿ, ಬಿಡಂಗೆ ಬಿಡಂಗೆ, ನಾನು ನಿನ್ನ ಮೊಮ್ಮಗಳಿದ್ದಂಗ ಬಿಡಂಗೆ, ಒಡಸ್ಬೇಡ ಬಿಡಂಗೆ, ಬಿಡಂಗೆ, ಒಡಸ್ಬೇಡ, ಬುಡೆ ಬುಡೆ, ನಿಂದಮ್ಮಯ್ಯ ಅಂತೀನಿ, ಬಿಡಂಗೆ ಬಿಡಂಗೆ.
ಏ ಸುಂದ್ರ, ಈಕಿ ಓಡೋಗ್ತಾಳೆ, ಹಿಡ್ಕಲ್ಲ. ಹಿಡ್ಕಂಡು ಇವಳಿಗೆ ಎರಡು ಯಾರು ಇಕ್ಲ. ಇನ್ನೊಂಕಿತ ಯಾರನ್ನೂ ಮಾತಾಡ್ಬಾರ್ದು. ಈಕಿ ಹಿಡ್ಕ ಹಿಡ್ಕ, ಸರಿಯಾಗಿ ಬಡಿ ಈಕೀಗ, ಹಿಡ್ಕ.
ತಿರ್ಗೆ ಈ ಕಡಕ, ತಿರ್ಗೆ ಈ ಕಡಕ. ನಮ್ಮಜ್ಜಿಗ ಬೈತಿ ನೀನು, ನಮ್ಮಜ್ಜಿಗ ಬೈತಿ. ತಿರ್ಗೇ ಇತ್ತಕ, ತಿರ್ಗಂತ ಹೇಳಿದ್ದಿಲ್ಲ, ಬೇಸ್ ಹೊಡ್ದಾಕ್ಬಿಡ್ತೀನಿ. ತಿರ್ಗು ತಿರ್ಗು ತಿರ್ಗೆ. ಒಂದ್ ಕಿತ ಹೇಳೋದು, ತಿರ್ಗಿ ತಗ.
ಸುಂದ್ರ, ನಂಗೆ ಹೊಡೆದಿಲ್ಲ ನಿನ್ನ. ನಮ್ಮ ಅವ್ವಂತ ಕರ್ಕೊಂಡು ಹೋಯ್ತೀನಿ, ನಿನ್ನ ಬುಡಕ್ಕಿಲ್ಲ. ನಮ್ಮ ಅವ್ವನ್ ಕರ್ಕೊಂಡ್ ಬರ್ತೀನಿ, ನಿನ್ಗೈತಿ ನಿನ್ಗೈತಿ. ನಮ್ಮ ಅವ್ವನ್ ಮಾಡ್ತಾಳೆ ನಿನ್ಗೆ, ಬುಡಕ್ಕಿಲ್ಲ ಬುಡಕ್ಕಿಲ್ಲ. ಸರಿ ಸರಿಯಾಗ ಬಡಿಸ್ತೀನಿ ನಮ್ಮ ಅವ್ವಂಗೆ ಹೇಳಿ. ನಿನ್ನನ್ ಮಾತ್ರ ಸುಮ್ಮನೆ ಬಡಕ್ಕಿಲ್ಲ, ನೋಡ್ತಿರು.
ನಾನು ಕರ್ಕೊಂಬತ್ತಿರ್ಕಲ್ಲ, ನಮ್ಮ ಅವನು ಕರ್ಕೊಂಬತ್ತೀನಿ. ನಿಮ್ಮ ಮಟ್ಟಿತ ಕರ್ಕೊಂಬಂದು ಸರಿಯಾಗಿ ಯಾರು ಇಕ್ಕಿಸ್ಲಿಲ್ಲ ಅಂದ್ರೆ ನಿನ್ಗ ಆಮ್ಯಾಗ ಮಾತಾಡು. ಓ, ನೋಡ್ತಾನೆ ಅವನು, ಎಲ್ಲರಿಗೂ ಹೊಡ್ಕೊಂಬತ್ತಿ ಎಲ್ಲ ನೀನು. ಓ, ದೊಡ್ಡಾಳಾಗ್ಬಿಟ್ಟಿದ್ದಿ ಎಲ್ಲರಿಗೂ ಹೊಡಿಯಕ್ಕ. ಇರು, ಕರ್ಕೊಂಬತ್ತೀನಿ ಒಂಚೂರು.
ಶ್ಶ್, ಶ್ಶ್. ಬಾಯ ಮುಚ್ಕೊಂಡು ಸುಮ್ಮನೆ ಕುಂತ್ಕೊಂಬೇಕು. ಹೋಗಿ ಹೇಳ್ಕೊಂಬರೋಗೆ ಹೇಳ್ಕೊಂಬರೋಗೆ. ನಿಮ್ಮ ಅವ್ವಂಗಲ್ಲ, ಅವ್ರ ಅಪ್ಪಂಗೆ ಕರ್ಕೊಂಬರೋಗೆ. ಹೋಗೆ ಹೋಗೆ, ನಿಮ್ಮವ್ವ ಅಲ್ಲ, ಅವ್ರವ್ವನ್ ಕರ್ಕೊಂಬರೋಗೆ ಹೋಗೆ. ಓ, ನಮ್ಮವ್ವ ಯಾವ್ದಕ್ಕೂ ಎದ್ರಕ್ ಬೇಡ ಅಂದಾಳ, ಎದ್ರಕ್ಕಿಲ್ಲ ನಾನು. ಎದಕ್ ಹೊಡ್ದಿ ನೀನು? ಎದಕ್ ಅಂದಿ ನೀನು? ಹಾ, ನಮ್ಮ ಅಜ್ಜಿ ತಾತಂಗೆ ಎದಕ್ ಮಾತಾಡ್ದಿ ನೀನು? ಓ, ದೊಡ್ಡಕ್ಕೆ ಆಗ್ಬಿಟ್ಟಿದ್ಯೇನ ನೀ ಮಾತಾಡಕ್ಕ? ಕರ್ಕೊಂಬರೋಗೆ ಹೋಗೆ, ಕರ್ಕೊಂಬರೋಗೆ. ನಿಮ್ಮ ಅವ್ವಂಗೆ ಎರಡು ಬಿಗಿತೀನಿ, ಹೋಗೆ ಹೋಗಿ ಕರ್ಕೊಂಬರೋಗೆ. ನಮ್ಮವ್ವ ಹೇಳೋಳೆ, ಫೋನಲ್ಲೆಲ್ಲ ತೋರ್ಸಾಳ, ಓ ಹೆಂಗೆ ಹೆಂಗೆ ಇರ್ಬೇಕು, ಹೆಂಗೆ ಹೆಂಗೆ ಬಿಡ್ಬೇಕಂತೇಳಿ. ನಾನು ಹಂಗ ಹೇಳ್ತೀನಿ. ಓ, ದೊಡ್ಡವರು ಚಿಕ್ಕೋರು ಅಂದಂಗೆ ಮರ್ಯಾದೆ ಕೊಡ್ದಂಗೆ ಮಾತಾಡ್ತಿ, ಹೊಡಿತಿ ನೀನು. ಹೊಡಿಯೆ ಹೊಡಿಯೆ, ಬೊಯ್ಯೆ, ಇವಾಗೈತಿ ಹೊಡಿಯೆ.
ನೋಡಿದ್ರಲ್ಲ ವೀಕ್ಷಕರೇ, ನಂಗೆ ಅಜ್ಜಿ ತಾತ ಸಿಕ್ಕಿದ್ರು, ಅಜ್ಜಿ ತಾತ ಸಿಕ್ಕಿದ್ರು. ನಮ್ಮವ್ವ ಕತೆ ಹೇಳ್ತಿದ್ಲು, ಎಲ್ಲ ಹೇಳ್ತಿದ್ಲು. ನಂಗೆ 3 ದಿನದಿಂದ ಎಲ್ಲನೂ ಹೇಳ್ಕೊಡ್ತಾಳೆ ನಮ್ಮವ್ವ. ಫೋನಾಗೆಲ್ಲ ತೋರಿಸ್ತಾಳ, ಹೆಂಗೆ ಹೆಂಗಿರ್ಬೇಕು, ಹೆಂಗೆ ಹೆಂಗೆ ಬಿಡ್ಬೇಕಂತೇಳಿ. ಹಿಂಗೆ ತಪ್ಪು ಮಾಡ್ದಾಗ ಹೊಡಿ ಅಂದವಳು ನಮ್ಮವ್ವ, ಅದಕ್ಕೆ ಹೊಡ್ದೀನಿ. ತಪ್ಪು ಮಾಡಿದಾಗ ಹೊಡಿಯೋದು ತಪ್ಪ ಇವರು ಅಂದ್ರು. ನಮ್ಮ ಅಜ್ಜಿ ತಾತಂಗ ಬೋದ್ರು, ಅದಕ್ಕೆ ಹೊಡ್ದೀನಿ ಅಟ್ಟೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.